Hi everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ನಾನು ಮದುವೆ ಮನೆದು ಏನೋ ಹಸೆ ಶಾಸ್ತ್ರ, ದೇವತಾ ಕಾರ್ಯ ಇತ್ತು, ಅರಿಶಿನ ಶಾಸ್ತ್ರ, ಆ ವಿಡಿಯೋನ ಅಪ್ಲೋಡ್ ಮಾಡಿದೆ. ನೋಡಿಲ್ಲ ಅಂದವರು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಒಂದ್ಸಲ ಹೋಗಿ ಚೆಕ್ ಮಾಡಿ, ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ. ಹಾಗೆಯೇ ಇವತ್ತು ಮದುವೆ ದಿನದ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಮದುವೆಗೆ ಎಲ್ಲರೂ ರೆಡಿಯಾಗಿ ಈಗ ಚೌಟ್ರಿಗೆ ಬಂದಿದ್ದೀವಿ. ಮದುವೆ ಇದ್ದಿದ್ದು Chikkamagalore ಲ್ಲಿ ಒಕ್ಕಲಿಗರ ಚೌಟ್ರಿ. ಸೊ ರೀಚ್ ಆದಮೇಲೆ ಸ್ವಲ್ಪ ತಿಂಡಿ ಮಾಡಿ ಆಮೇಲೆ ಶಾಸ್ತ್ರಕ್ಕೆಲ್ಲ ನಿಂತ್ಕೊಳ್ಳೋಣ ಅಂದ್ಕೊಂಡು ತಿಂಡಿ ಮಾಡ್ತಾ ಇದ್ದೀವಿ. ತಿಂಡಿಗೆ ಇಲ್ಲಿ ಕೇಸರಿ ಭಾತ್ ಹಾಗೆ ವಾಂಗಿ ಭಾತನ್ನು ಮಾಡಿದರು. ನನ್ನ ಹೇರ್ ಸ್ಟೈಲ್ ಸ್ವಲ್ಪ ಸರಿಯಾಗಿರಲಿಲ್ಲ, ಬಂದು ರೆಡಿ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಟೈಮ್ ಆಗಲಿಲ್ಲ. ಸರಿ ಆಯಿತು, ಶಾಸ್ತ್ರ ಮುಗಿದ್ಮೇಲೆ ಮಾಡ್ಕೊಳ್ಳೋಣ ಅಂತ ಸುಮ್ಮನಾದೆ. ಇಲ್ಲಿ ನೋಡಿ ಹುಡುಗ ನಮ್ಮ ರೆಡಿಯಾಗಿದ್ದಾರೆ, ನಮ್ಮತ್ತೆ ಎಷ್ಟು ಮುದ್ದಾಗಿ ರೆಡಿಯಾಗಿದ್ದಾರೆ ಅಂತ. ಸೊ ನಿಮಗೆ ಗೊತ್ತಾಗುತ್ತೆ ನೆಕ್ಸ್ಟ್ ನಾನು ಇಲ್ಲಿ ವಿಡಿಯೋ ಶಾಸ್ತ್ರದಲ್ಲಿ ಆ ಜಡೆ ಸರಿಯಾಗಿಲ್ಲ, ಅಂದರೆ ಚೌಲಿ ಆಚೆಗೆ ಬಂದಿತ್ತು. ಹಾಗೆಯೇ ನಂದು ಕೂದಲಿಗೂ ಚೌಲಿಗೂ ನೀಟಾಗಿ ಅಟ್ಯಾಚ್ ಆಗಿರಲಿಲ್ಲ. ಮೇಲ್ಗಡೆ ಸ್ವಲ್ಪ ಮಲ್ಲಿಗೆ ಹೂ ಮುಟ್ಕೊಳ್ಳೋಣ ಅಂತಿದ್ದೆ. ನನ್ನ ಹಸ್ಬೆಂಡ್ ಬರೋದು ಕೂಡ ಲೇಟ್ ಆಯಿತು, ಹಾಗಾಗಿ ಆಮೇಲೆ ಅದನ್ನೆಲ್ಲ ರೆಡಿ ಮಾಡಿಕೊಂಡೆ. ಸೊ ಇದೊಂದು ಏನು ಸೀರೆ ಕೊಡೋ ಶಾಸ್ತ್ರ ಹಾಗೆ ಕಾಲುಂಗುರ ಹಾಕೋ ಶಾಸ್ತ್ರನ ಮುಗಿಸ್ಬಿಟ್ಟು ಆಮೇಲೆ ಸರಿ ಮಾಡ್ಕೊಳ್ಳೋಣ ಅಂತ ಸುಮ್ಮನಾದೆ. ಇದೇನು ಶಾಸ್ತ್ರ ಅಂತ ಅಂದರೆ, ಹುಡುಗಿಗೆ ಮುಹೂರ್ತದ ದಿನ ಏನು ಹುಡುಗನ ಮನೆಯಿಂದ ಸೀರೆ ಕೊಡ್ತೀವಿ ಅದನ್ನು ಆವಾಗ ಬೆಳಗ್ಗೆ ಮದುವೆ ಬೆಳಗ್ಗಿನ ದಿನ ಕೊಡ್ತೀವಿ. ಹಾಗೆಯೇ ಹುಡುಗಿಗೆ ಕಾಲುಂಗುರ ಹಾಕೋದು, ಹಾಗೆಯೇ ಹಸ್ರಳೆ ರಿಂಗ್ ಅಂತ ಮಾಡಿಸಿರ್ತಾರೆ, ಸಣ್ಣಕ್ಕೆ ಗೋಲ್ಡಲ್ಲಿ ಇರುತ್ತೆ, ಅದನ್ನು ಕೂಡ ಉಂಗುರನ ಹಾಕ್ತೀವಿ. ಇಲ್ಲಿ ನಾನು ಸೀರೆ ಕೊಟ್ಟೆ, ದೊಡ್ಡಮ್ಮ ಕಾಲುಂಗುರ ಮತ್ತು ಹಸ್ರಳೆ ರಿಂಗ್ನ ಹಾಕಿದ್ರು. ಸೊ ನೆಕ್ಸ್ಟು ಇದಾದಮೇಲೆ ಎದುರುಗಣ ಶಾಸ್ತ್ರ ಅಂತ ಮಾಡ್ತಾರೆ. ಅಂದರೆ ಹುಡುಗನ welcome ಮಾಡುವಂಥದ್ದು ಹುಡುಗಿ ಮನೆಯವರು, ಅವ್ರದ್ದು ಏನೋ ಕಳಶ ಇರುತ್ತೆ, ನಾ ಮತ್ತು ನಮ್ಮದು ಏನು ಕಳಶ ಇರುತ್ತೆ, ಅದನ್ನು ಎಲ್ಲ ಪೂಜೆ ಮಾಡಿ ಆಮೇಲೆ ಹುಡುಗನ ಒಳಗಡೆ ಕರ್ಕೊಬರುವಂಥದ್ದು. ಅದು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಹೇಗೋ ನಮ್ಮ ಆಂಟಿ ಮಗಳು ಭುವಿ ಹೆಂಗೆ ಇದೊಂದು ವಿಡಿಯೋನ ನನಗೆ ನೀಟಾಗಿ ಕವರ್ ಮಾಡಿ ಕೊಟ್ಟಳು. ಯಾಕೆ ಅಂತ ಅಂದರೆ ನಾವು ಅಲ್ಲಿ ಇಲ್ಲಿ ಓಡಾಡ್ತಿರೋದ್ರಿಂದ ವಿಡಿಯೋಸ್ಗಳು ಅಲ್ಲಿ ಏನು ಎದುರುಗಣ ಶಾಸ್ತ್ರ ಅದು ಕವರ್ ಮಾಡೋಕ್ಕಾಗಿಲ್ಲ.
ಮೇಡಮ್ ಸ್ವಲ್ಪ ಹಿಂದೆ.
ಮೇಡಮ್ ಒಂಚೂರು ಮೇಡಮ್ ಕೈ ಇಟ್ಕೊಳ್ಳಿ ಹಾಗೆ. ಮೇಡಮ್ ಒಂದು ಫೋಟೋ ಕೈ ಇಟ್ಕೊಳ್ಳಿ. ಈ ಕಡೆ ಈ ಕಡೆ ನೋಡಿ,
ಹಾಗೆ ಇಟ್ಕೊಳ್ಳಿ. ಇಲ್ಲಿ ನೋಡಿ ಮೇಡಮ್,
ಈ ಕಡೆ ನೋಡಿ ಹಾಗೆ.
ಮೇಡಮ್ ಮುಂದೆ ನೋಡಿ.
ಮೇಡಮ್ ಈ ಕಡೆ ನೋಡಿ ಮೇಡಮ್, ಇಲ್ಲಿ ಸ್ಮೈಲ್ ಮಾಡಿ, ಸ್ಮೈಲ್ ಹಾಗೆ ಇರಿ ಒಂದು ಸೆಕೆಂಡ್, ಹಾಗೆ ಇರಿ. Okay madam, thank you.
ಬಿಡ ಒಂಚೂರು ಹಿಂದೆ ಬಾ.
ಹಾಗೆ ಈಗ ಹುಡುಗನ ಕಡೆಯವರು ಹುಡುಗಿ ಕಡೆ ಹೋಗಿ ಶಾಸ್ತ್ರ ಮಾಡಿ ಬಂದಮೇಲೆ ಈಗ ಹುಡುಗಿ ಕಡೆಯವರು ಬಂದು ಹುಡುಗಂಗೆ ಹಾಲು ಮತ್ತು ಹಣ್ಣು ಕೊಟ್ಟು ಅವ್ರ ಶಾಸ್ತ್ರ ಏನಿದೆ ಅದನ್ನು ಮುಗಿಸ್ಕೊತಾರೆ. ಆಮೇಲೆ ಎದುರುಗಣ ಶಾಸ್ತ್ರ ಅಂತ ಮಾಡ್ತಾರೆ. ಎದುರುಗಣ ಶಾಸ್ತ್ರದ ವಿಡಿಯೋ ಮಾಡೋಕ್ಕಾಗಿಲ್ಲ. ಅಂದರೆ ನಾನೇನೀಗ ದೇವತಾ ಕಾರ್ಯ ಅರಿಶಿನ ಶಾಸ್ತ್ರ ವಿಡಿಯೋ ಅಪ್ಲೋಡ್ ಮಾಡಿದ್ದೆ ಲಾಸ್ಟ್ ವಿಡಿಯೋದಲ್ಲಿ, ಅದು ನೋಡಿದ್ರೆ ನಿಮಗೆ ಗೊತ್ತಿರುತ್ತೆ ಬಂಗಾರದ ಕುಕ್ಕೆ ಅಂತ. ಅದನ್ನೆಲ್ಲ ತೊಗೊಂಡು ಕಳಶ ಎಲ್ಲ ತೊಗೊಂಡು ಹುಡುಗನ್ನ ಹುಡುಗಿ ಕಡೆಯವರು welcome ಮಾಡುವಂಥದ್ದು. ಆಮೇಲೆ ಹುಡುಗಿ ಕಡೆಯವ್ರದ್ದು ಏನು ಕಳಶ ಇರುತ್ತೆ, ಹುಡುಗನ ಕಡೆಯವ್ರದ್ದು ಏನು ಕಳಶ ಇರುತ್ತೆ, ಅದಕ್ಕೆ ಪೂಜೆ ಮಾಡುವಂಥದ್ದು, ಅದನ್ನು ಎದುರುಗಣ ಶಾಸ್ತ್ರ ಅಂತ ಕರಿತೀವಿ. ಸೊ ಅದಾದ ನಂತರ ಮುಹೂರ್ತಕ್ಕೆ ಹುಡುಗ ಹುಡುಗಿ ಬರ್ತಾರೆ. ಸೊ ಇಷ್ಟಾದಮೇಲೆ ಹುಡುಗ ಬಾಸಿಂಗ ಕಟ್ಕೋಬೇಕಾಗತ್ತೆ ಮುಹೂರ್ತಕ್ಕೆ ಹೋಗೋಗಿನ್ನ ಮುಂಚೆ. ಬಾಸಿಂಗ ಕಟ್ಟೋದು ನಮ್ಮ hassan ಮತ್ತು Chikkamagalore ಏನು ಒಕ್ಕಲಿಗರ ಸಮುದಾಯ ಬರುತ್ತೆ, ಗೌಡಾಸ್ ಬರ್ತಾರೆ, ಅವರು ಕಟ್ಕೊಳ್ಳೇಬೇಕು. ಇದು ಕಂಪಲ್ಸರಿ, ಆಪ್ಷನಲ್ ಆಗಿ ತಗೊಳ್ಳೋ ಹಾಗೆ ಇಲ್ಲ, ಇದೊಂದು ಶಾಸ್ತ್ರ. ಸೊ ಈಗ ಅಣ್ಣ ರೆಡಿ ಮಾಡ್ಕೋತಾ ಇದ್ದಾರೆ ಬಾಸಿಂಗ ಕಟ್ಟೋದಕ್ಕೆ. ಹಾಗೆ ಮಾವನು ಕೂಡ ಅದು ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದಾರೆ. ಬಾಸಿಂಗ ಕಟ್ಟೋಗಿನ್ನ ಮುಂಚೆ ಅಕ್ಷತೆ ತಗೊಂಡು ಅದು ಬಾಸಿಂಗಕ್ಕೆ ಏನು ಒತ್ತಿಸ್ಕೊಂಡು ಆಮೇಲೆ ಹಣೆಗೆ ಒತ್ತಿಟ್ಕೊಂಡು ಬಾಸಿಂಗ ಕಟ್ಕೊಳ್ಳುವಂಥದ್ದು. ಹುಡುಗಿರು ಹಣೆಗೆ ಕಟ್ಕೊಳಲ್ಲ, ಕೂದಲಿಗೆ ಕಟ್ಕೊತಾರೆ, ಹಿಂದೆ ಜಡೆಗೆ ಕಟ್ಕೊತಾರೆ. ಹುಡುಗರು ಹಣೆಗೆ ಬಾಸಿಂಗನ ಕಟ್ಕೊಳ್ಳುವಂಥದ್ದು. ಸೊ ಇದೆಲ್ಲ ನಿಮಗೆ ಹೊಸದು ಅನ್ನಿಸ್ಬೋದು, ಬಟ್ ಇದೆಲ್ಲ ಶಾಸ್ತ್ರಗಳು ಇದೆ. ನನ್ಗೆ ಗೊತ್ತಿಲ್ಲ ಬೇರೆ ಕಡೆ ಯಾವ ರೀತಿ ಶಾಸ್ತ್ರ ಇದೆ ಅಂತ. ಸೊ ನಿಮ್ಮ ಕಡೆ ಎಲ್ಲ ಹೇಗೆ ಶಾಸ್ತ್ರ ಇದೆ ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ.
ನೋಡಿ ಹೇಗೆ ರೆಡಿಯಾಗಿದ್ದೀನಿ ಅಂತ ಈಗ ನೀಟಾಗಿ ತೋರಿಸ್ತಾ ಇದ್ದೀನಿ. ಫಸ್ಟಿಗೆ ಶಾಸ್ತ್ರ ಹಾಕಿದೆ, ಆಮೇಲೆ ನಂದು ಈ ವಿಡಿಯೋನ ಹಾಕೋಣ ಅಂತ ಅಂದ್ಬಿಟ್ಟು ಹೀಗೆ ಈಗ ಹಾಕ್ತಾ ಇದ್ದೀನಿ ಕ್ಲಿಪ್ಪು. ಸೊ ಈಗ ಸ್ವಲ್ಪ ಎಲ್ಲ ಹೇರ್ನೆಲ್ಲ ಸರಿ ಮಾಡಿಕೊಂಡು ಈ ರೀತಿ ಕಾಣಿಸ್ತಾ ಇದ್ದೀನಿ. ಫುಲ್ ಟ್ರೆಡಿಷನಲ್ ಆಗಿ ರೆಡಿ ಆಗಬೇಕು, ಉದ್ದ ಜಡೆ ಮತ್ತು ಏನು ಸೊಂಟದ ಪಟ್ಟಿ ಎಲ್ಲ ಹಾಕ್ಕೊಂಡು ಅಂತ ರೆಡಿಯಾಗಿದ್ದು. ಸೊ ಇಲ್ಲಿ ಈಗ ಮುಹೂರ್ತ ಮುಗಿಸ್ಕೊಂಡು ಬಂದು ನಾನು, ಅದಕ್ಕೆ ನನ್ನ ಹಸ್ಬೆಂಡು, ಮಕ್ಕಳು, ಮಂತು, ರಮ್ಯಾ, ಅಣ್ಣ ಅವರೆಲ್ಲ ಕೂತ್ಕೊಂಡು ಮಾತಾಡ್ತಾ ಇದ್ದೀವಿ. ಹಾಗೆ ಅಣ್ಣ ಎಲ್ಲ ಪಂಚೆ ಹಾಕಿದ್ರಲ್ಲ, ಸೊ ಅದನ್ನೆಲ್ಲ ತೆಗೆದು ಈಗ ಮದುವೆ ಮಧ್ಯಾಹ್ನ ರಿಸೆಪ್ಷನ್ಗೆ ಅಂತ ಅಂದ್ಬಿಟ್ಟು ಫಾರ್ಮಲ್ಸ್ನ ವೇರ್ ಮಾಡ್ತಾ ಇದ್ದಾರೆ.
ಸೊ ಹೀಗೆ ಟೈಮ್ ಹೋಯಿತು. ಉತ್ಸು ಕೂಡ ಜಾಯಿನ್ ಆದ್ಲು. ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ದಾಳೆ ನೋಡಿ. ಬಿ ಇ ಮಾಡ್ತಾ ಇದ್ದಾಳೆ ಚಿಕ್ಕಮಂಗ್ಳೂರಲ್ಲೇ, ನಮ್ಮ ಚಿಕ್ಕ ಮಾವನ ಮಗಳು. ಸೊ ನೀವು ನನ್ನ ಹಳೆ ವ್ಲಾಗ್ಸ್ ಎಲ್ಲ ನೋಡಿದರೆ ಗೊತ್ತಿರುತ್ತೆ ಯಾವ ಮಾವ ಏನು ಅಂತ. ಹಾಗೆ ಭುವಿ ಕೂಡ ಹ್ಯಾಡಾದ್ಲು. ಭುವಿ ವರ್ಕ್ ಮಾಡ್ತಾ ಇದ್ದಾಳೆ ಮೈಸೂರಲ್ಲಿ. ನಮ್ಮ ಅಣ್ಣನ ಬಗ್ಗೆ ಗೊತ್ತಿಲ್ಲ ಅಂತ ಅಂದರೆ ನಮ್ಮ ಅಣ್ಣ ಪೊಲೀಸ್, ಮೂಡಿಗೆರೆಯಲ್ಲಿ ಪೊಲೀಸಾಗಿ ವರ್ಕ್ ಮಾಡ್ತಾ ಇದ್ದಾರೆ. ಇನ್ನು ನನ್ನ ತಮ್ಮ ಊರಲ್ಲೇ ಜಮೀನು ನೋಡಿಕೊಂಡು ಇದ್ದಾನೆ. ಅಪ್ಪಟ ರೈತನ ಮಗ ರೈತ.
ಏನು ಮಾಡಕ್ಕ, ದೇವ್ರು ಮೋಸ ಕೊಡ್ತಾ ಇದ್ರೆ ಇನ್ನೇನಾಗತ್ತೆ? ನಾಲ್ಕು ದಿವಸ ಎಲ್ಲ ಸರಿಯಾಗತ್ತೆ ಅನ್ನೋದು. ನಾವು ಮೂವತ್ತೈದು ವರ್ಷ ಸಾಕ.
ಬೇಗ ಫೋಟೋ ಎಲ್ಲ ತೆಗೆಸ್ಕೊಂಡು ಈಗ ನಾನು ಮತ್ತು ರಮ್ಯ ಎಲ್ಲ ಡ್ರೆಸ್ ಚೇಂಜ್ ಮಾಡ್ಕೊಂಡ್ವಿ. ಊಟ ಮಾಡೋಗಿನ್ನ ಮುಂಚೆ ಡ್ರೆಸ್ ಚೇಂಜ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಹಾಗೆಯೇ ಊಟಕ್ಕೆಲ್ಲ ಏನೇನು ಮಾಡಿಸಿದ್ರು ಅನ್ನೋದು ಕೂಡ ವಿಡಿಯೋನ ನಾನು ಮಾಡಿದ್ದೀನಿ, ನೀವು ನೋಡಬಹುದು. ಕೆಲವರು ಕೇಳ್ತಾ ಇದ್ರು ಎಲ್ಲಿ ನೀನು ಕಾಣಿಸ್ತಾನೆ ಇರಲಿಲ್ವಲ್ಲ ಅಂತ. ಆ್ಯಕ್ಚುಲಿ ನನಗೆ ರಿಲೇಟಿವ್ಸ್ನೇ ನನಗೆ ಮಾತಾಡ್ಸೋಕ್ಕಾಗಲಿಲ್ಲ, ಯಾಕಂತ ಅಂದರೆ ನಾನು ಹುಡ್ಗನ ರೂಮಲ್ಲಿ ಸೆಟ್ಲ್ ಆಗಿಬಿಟ್ಟಿದ್ದೆ. ಸೊ ತುಂಬ ಜನನ ಮಾತಾಡ್ಸೋಕ್ಕೆ ಆಗಲಿಲ್ಲ. ಹಾಗೆ ಕೆಲವರು ರೇಗಿಸ್ತಾ ಇದ್ರು, ಹಿಂಗೆ ಕುತ್ಕೊಬಿಟ್ರೆ ಹೆಂಗೆ ಲಾಗರ್ ನೀನು ವೀಡಿಯೋಸ್ ಮಾಡ್ಕೊಡೋದಿಲ್ವಾ ಅಂತ. ಕೆಲವರೆಲ್ಲ ಹೇಳ್ತಾಯಿದ್ರು ಎಲ್ಲಿ ವಿಡಿಯೋ ಮಾಡೋಕ್ಕೆ ಹೋಗಿದ್ದ ನೀನು ನೋಡಲೇ ಇಲ್ಲ ಅಂತ. ಸೊ ಹೀಗೆಲ್ಲ ಆಯಿತು ಮದುವೆ ಮನೆಯಲ್ಲಿ.
ಹಾಗೆ ನನ್ನ ಮಗಳು ಎಲ್ಲರ ಜೊತೆ ಹೋಗಿದ್ದಿದ್ರೆ ನಾನು ಸ್ವಲ್ಪ ಫ್ರೀ ಆಗ್ತಾಯಿದ್ದೆ. ಅವಳು ಎತ್ಕೊಳ್ಳೋಕ್ಕೆ ತುಂಬ ಜನ ಇದ್ದರು, ಬಟ್ ಅವಳು ಯಾರ ಜೊತೆನೂ ಹೋಗ್ತಾ ಇರಲಿಲ್ಲ. ನಾನೇ ಆಗಬೇಕಿತ್ತು. ಅಮ್ಮ ಜೊತೆ ಸ್ವಲ್ಪ ಟೈಮ್ ಹೋದ್ಲು, ರಮ್ಯಾ ಜೊತೆ ಸ್ವಲ್ಪ ಟೈಮ್ ಹೋದ್ಲು ಅಷ್ಟೇ. ಅಮ್ಮ ಜೊತೆ ಕೊಟ್ಟು ಈಗ ನಾನು ಊಟಕ್ಕೆ ಬಂದು ಊಟ ಮಾಡಿಕೊಂಡು ಬೇಗ ಮನೆಗೆ ಹೋಗಿ ಸ್ವಲ್ಪ ಏನೇನು ಮೇಕಪ್ ಎಲ್ಲ ಇತ್ತು ಅವೆಲ್ಲ ಆರ್ನಮೆಂಟ್ಸ್ ಎಲ್ಲ ತೆಗೆದು ಈಗ ಮದುವೆ ಮನೆಗೆ ಬಂದ್ವಿ. ಹುಡುಗಿನ ಮನೆ ತುಂಬಿಸ್ಕೊಳ್ಳೋದಕ್ಕೆ ಎಲ್ಲ ಪ್ರಿಪ್ರೇಷನ್ ಮಾಡಿಟ್ಕೊಂಡಿದ್ರು. ಹಾಗೆ ಹುಡುಗ ಹುಡುಗಿ ಬಂದ ತಕ್ಷಣ ಅವರಿಗೆ ಆರತಿ ಮಾಡಿ ಈಗ ಹುಡುಗಿ ಹೊಸ್ಲು ಪೂಜೆ ಮಾಡಬೇಕು. ಹೊಸ್ಲು ಪೂಜೆ ಎಲ್ಲ ಮಾಡಿ ಆಮೇಲೆ ಸೇರೋದು, ಒಳಗಡೆ ಬರುವಂಥದ್ದು ನೀವು ನೋಡ್ಬೋದು ವಿಡಿಯೋದಲ್ಲಿ. ನಮ್ಮ Chikkamagalore ಮತ್ತು ಬೇಲೂರು ಕಡೆ ಶಾಸ್ತ್ರಗಳಿಗೆ ಕಂಪೇರ್ ಮಾಡಿದ್ರೆ ನಮ್ಮ hassan ಕಡೆ ಏನು ನನ್ನ ಹಸ್ಬೆಂಡ್ ಸೈಡ್ ಇದೆ ಅಲ್ಲಿ ಸ್ವಲ್ಪ ಶಾಸ್ತ್ರಗಳು ಜಾಸ್ತಿ. ಸೊ ನೀವು ನನ್ನ ಹಳೆ ವ್ಲಾಗ್ಸ್ ನೋಡಿದ್ರೆ ಗೊತ್ತಿರುತ್ತೆ, ನಮ್ಮ ಮನೆಯವರ ಚಿಕ್ಕಮ್ಮನ ಮಗನ ಮದುವೆನಲ್ಲಿ ಸ್ವಲ್ಪ ಶಾಸ್ತ್ರಗಳೆಲ್ಲ ಜಾಸ್ತಿ ಇರುತ್ತೆ. ಹಾಗೆ ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರ ಇದಕ್ಕೂ ಅದಕ್ಕೂ ಕಂಪೇರ್ ಮಾಡಿದ್ರೆ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ನೋಡಿಲ್ಲ ಅಂದವರು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಒಂದ್ಸಲ ಹೋಗಿ ಚೆಕ್ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಸೊ ಇದು ನಮ್ಮ ಗೌಡ್ರ ಸ್ಟೈಲ್ ಮದುವೆ ಹೀಗಿರುತ್ತೆ. ಅಂದರೆ ಕೂರ್ಗು ಗೌಡಸ್ಗಳದ್ದೇ ಬೇರೆ ಥರ ಶಾಸ್ತ್ರ ಇರುತ್ತೆ. ನಮ್ಮ hassan, ಬೇಲೂರು ಮತ್ತು Chikkamagalore ಕಡೆನೇ ಸೊ ಸ್ವಲ್ಪ ಆ ಕಡೆ ಈ ಕಡೆ ಚೇಂಜಸ್ ಇರುತ್ತೆ ಅಷ್ಟೇ. ಬಟ್ ಆಲ್ಮೋಸ್ಟ್ ಸೊ ಸ್ವಲ್ಪ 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 ರಿಲೇಟೆಡ್ ಆಗೇ ಇರುತ್ತೆ.
ಹೌದು, ನನ್ನ ಮಗಳಿಗೆ ಫ್ಯಾನ್ ಬೇಸ್ ಇದೆ ನೋಡಿ ಅಲ್ಲಿ ಅಂತಿದ್ದಾರೆ.
ಇಷ್ಟ ಆಗಿತ್ತು ಮದುವೆ ಸಂಭ್ರಮ ಸಡಗರ ಎಲ್ಲ ನೋಡಿದ್ರಿ ಅಲ್ವಾ? ಶಾಸ್ತ್ರ ಎಲ್ಲ ಹೇಗಾಯಿತು, ಫಂಕ್ಷನ್ಗೆಲ್ಲ ಹೇಗೆಲ್ಲ ರೆಡಿ ಆಗಿದ್ವಿ ಅಂತ. ಇನ್ನು ನೀವು ಏನು ದೇವತಾ ಕಾರ್ಯ, ಹಸೆ ಶಾಸ್ತ್ರ, ಅರಿಶಿನ ಶಾಸ್ತ್ರ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಒಂದ್ಸಲ ಹೋಗಿ ಚೆಕ್ ಮಾಡಿ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ. ಹಾಗೆ ನನ್ನ ಚಾನಲಲ್ಲಿ ಆಲ್ರೆಡಿ ತುಂಬ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ದೀನಿ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ ಆ ಕಂಟೆಂಟ್ಗಳು ಅಂತ ಅಂದ್ಕೊತೀನಿ. ನೆಕ್ಸ್ಟು ಏನು ಬೀಗ್ರೂಟದ ವಿಡಿಯೋನ ನೆಕ್ಸ್ಟು ಲಾಗಲ್ಲಿ ಅಪ್ಲೋಡ್ ಮಾಡ್ತೇನೆ. ಯಾಕಂತ ಅಂದರೆ ಒಂದೇ ವಿಡಿಯೋದಲ್ಲಿ ಅಪ್ಲೋಡ್ ಮಾಡೋದಕ್ಕೆ ಸ್ವಲ್ಪ ಲೆಂತಿ ಅಂತ ಅನಿಸುತ್ತೆ. ಸೊ ನೀವು ಬೀಗ್ರೂಟದ ವಿಡಿಯೋದಲ್ಲಿ ಹೇಗೆಲ್ಲ ರೆಡಿಯಾಗಿದ್ವಿ, ಹೇಗೆಲ್ಲ ಫಂಕ್ಷನ್ ಆಯಿತು ಅಂತ ನೋಡ್ಬೋದು.
ಇಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ನಾನು ಬೀಗ್ರೂಟದ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನನ್ನ ಚಾನಲ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ, ನಗ್ನಗ್ತಾ ಇರಿ. Take care, love you all, bye.